ಬೆಳಗಾವಿಯಲ್ಲಿ ಹಾಡಹಗಲೇ ಗನ್ ಹಿಡಿದು ರಿಯಲ್ ಎಸ್ಟೇಟ್ ಉದ್ಯಮಿ ಮನೆ ಕಳ್ಳತನಕ್ಕೆ ಯತ್ನಿಸಿದ ಘಟನೆ ಶುಕ್ರವಾರ ನಗರದ ಬುಡಾ ಕಚೇರಿಯ ಪಕ್ಕದ ಅಸದ್ ಖಾನ್ ಸೊಸೈಟಿಯಲ್ಲಿರುವ ನಿವಾಸದಲ್ಲಿ ಶುಕ್ರವಾರ ನಡೆದಿದೆ. ನಮ್ಮ ಮನೆಗೆ ಎರಡ್ಮೂರು ಜನರು ಗನ್ ಹಿಡಿದುಕೊಂಡು ಬಂದು ನಮ್ಮ ಮನೆಯವರಿಗೆ ಬೆದರಿಸಿ ದರೋಡೆ ಮಾಡೋಕೆ ಯತ್ನಿಸಿದ್ರು. ರಿಯಲ್ ಎಸ್ಟೇಟ್ ಉದ್ಯಮಿ ಮೈನುದ್ದೀನ್ ಪಠಾಣ್ ಮನೆಗೆ ನುಗ್ಗಿ ದರೋಡೆಕೋರರು ಗನ್ ಹಿಡಿದು ರಿಯಲ್ ಎಸ್ಟೇಟ್ ಉದ್ಯಮಿ ಮನೆಗೆ ಎಂಟ್ರಿ ಕೊಟ್ಟಿದ್ದಂತಹ ಗನ್ ಗ್ಯಾಂಗ್ ಫಿಲ್ಮಿ ಸ್ಟೈಲ್ನಲ್ಲಿ ಮನೆಯಲ್ಲಿದ್ದವರಿಗೆ ಗನ್ ಹಿಡಿದು ದರೋಡೆಗೆ ಯತ್ನಿಸಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿ ಮೈನುದ್ದೀನ್ ಪಠಾಣ್ ಹೆಂಡತಿ ಮಗಳ ತಲೆಗೆ ಗನ್ ಇಟ್ಟು ಕಳ್ಳತನಕ್ಕೆ ಯತ್ನಕ್ಕೆ ಪ್ರತಿರೋಧ ತೋರಿದಾಗ ಬಾತ್ರೂಮ್ನಲ್ಲಿ ಕೂಡಿ ಹಾಕಿ ಕಳ್ಳತನಕ್ಕೆ ಯತ್ನಿಸಿದ ದರೋಡೆಕೋರ ಗ್ಯಾಂಗ್ ಶೌಚಾಲಯದ ಗ್ಲಾಸ್ಗಳನ್ನ ಕೆಳಗಡೆ ಚೆಲ್ಲಿ ಕೂಗಾಟ ಮಾಡಿ ಪ್ರಾಣ ಉಳಿಸಿಕೊಂಡಿದ್ದಾರೆ.
ನಮಗೆ ಪ್ಯಾರಲೈಸ್ ಆಗಿ ಒಂದು ಎಂಟು ತಿಂಗಳಾತ. ಈಗ ನಾವು ಮಲ್ಕೊಂಡಿದ್ವಿ ಮನೆ ಬೆಡ್ರೂಮ್ದಾಗ.
ಹಾಂ ರೀ. ಹ್ಞೂ
ನಮ್ದು ಹೆಂಡತಿ ಅಲ್ಲೇ ಕಿಚನ್ದಾಗ ಅಡ್ಗೆ ಮಾಡಾಕ್ತಿದ್ರಿ ಸರ.
ಹ್ಞೂ ಹ್ಞೂ
ಮತ್ತು ಅವಂಗೆ ಹಿಡ್ಕೊಂಡು ನಿಂತಿದ್ದ ಅವ ನಮ್ಮ ಹೆಂಡತಿಗೆ, ನಮ್ಮ ಹುಡುಗಿಗೆ.
ಯಾರಿಗೆ? ಹಾಂ. ಹ್ಞೂ
ಮತ್ತು ಅವ ಚಿಲ್ಲಾಟಿ ಹೊಡೆದಲ್ಲ, ನಾವು ಆವಾಗ ಹೋಗಿದ್ದೇವೆ ಅಲ್ಲಿ.
ಹ್ಞೂ ಹ್ಞೂ ಹಾಂ.
ಮತ್ತು ಅವ್ನು ನಮ್ಮ ಜಗಳ ಆತ ನಮಗೆ.
ಹ್ಞೂ ರಿವಾಲ್ವರ್.
ಅವ್ನು ರಿವಾಲ್ವರ್ ಹಚ್ಚಿದ್ರಿ.
ಹಾಂ.
ಹಾಂ, ರಿವಾಲ್ವರ್ ಹಚ್ಚಿದ್ರಿ. ಮತ್ತು ನಮ್ಮ ಹೆಂಡತಿಗೆ ರಿವಾಲ್ವರ್ ಹಚ್ಚಿದ್ರಿ, ನಮ್ಮ ಹುಡುಗಿಗೆ ಒಂದು ರಿವಾಲ್ವರ್ ಹಚ್ಚಿದ್ರಿ.
ಹ್ಞೂ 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 ಹ್ಞೂ
ಮತ್ತು ಒಬ್ಬ ಬಂದ, ನಾವು ಜಗಳ ಮಾಡಿದಂದ್ರೆ ನಮಗೆ ಎರಡು ರಿವಾಲ್ವರ್ ಹಚ್ಚಿದ್ರಿ, ಇಲ್ಲೇ ಒಂದು ಅಲ್ಲೇ ಒಂದು.
ಎಷ್ಟು ಜನ ಇದ್ರು ಒಟ್ಟು?
ಅವ ಐದು ಮಂದಿ ಇದ್ರಿ.
ಐದು ಮಂದಿ, ನಾಲ್ಕು ಮಂದಿ ರಿವಾಲ್ವರ್ ಹೊಡೆದಿರು.
ಹಾಂ, ರಿವಾಲ್ವರ್ ರಿವಾಲ್ವರ್ ಇದ್ರಿ ನಾಲ್ಕು ಮಂದಿಗೆ.
ಹಾಂ. ಹ್ಞೂ ಹ್ಞೂ
ಮತ್ತು ಏನು ಫೈರಿಂಗ್ ಮಾಡ್ತೀವಿ, ಶೂಟ್ ಮಾಡ್ತೀನಿ ಬಾಯ್ ಮಾಡಿದಂದ್ರೆ ಅಂತ ಹೇಳಿದ.
ಏ ಹಾಂ.
ಹಾಂ, ನೀನು ಮುಖ ಕಮ್ಮಿ ಅಂದ್ರೆ ಶೂಟ್ ಮಾಡೋ ನೋಡಿ ಕರ್ಕೊ ಬಲ.
ಏ ಎತ್ತರ ಸಂಬಂಧ ಅಂತ್ರಿ ಏನಂತ?
ಏನು ಏನು ಬೇಕಾ ನಿನಗೆ? ರೊಕ್ಕ ಬೇಕಾ? ರಾಬ್ರಿ ಮಾಡಕ್ಕೆ ಬಂದಿದ್ರೆ ಐವತ್ತು ಸಾವಿರ ಬೇಕಾ ತಗೋ ಅಂತ ಹೇಳಿದ್ ನಾವು.
ಹಾಂ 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 ಹಾಂ
ಏನೂ ಹೇಳಿಲ್ರಿ. ಏ ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ ಅಟ್ಟೆ ಹಿಡಿದ.
ಹಾಂ. ಬಾಯ್ ಮಾಡ ಮತ್ತು ಏನು?
ಹಾಂ, ಮತ್ತು ಅದು ಬಾತ್ರೂಮ್ದಾಗ ಒಳಗೆ ಹಾಕಿದ್ ನಮಗೆ.
ಲಾಕ್ ಮಾಡಿ.
ಹಾಂ, ಲಾಕ್ ಮಾಡಿ.
ಹಾಂ
ಅಂದ್ರೆ ನೀವು ಬಾಯ್ ಮಾಡಂದ್ರೆ.
ಹಾಂ, ಬಾಯ್ ಮಾಡಿದಂದ್ರೆ ಮತ್ತು ನಾವು ಮೂರು ಮಂದಿ.
ಹ್ಞೂ
ಮತ್ತು ಬಾತ್ರೂಮ್ದಾಗ ಗ್ಲಾಸ್ ಇದ್ರೆ ಅದು ಗ್ಲಾಸ್ ತಡಗೆ ಹೋಗ್ತಿದ್ರಿ ನಾವು ಮಂದಿ ಬರಕ್ಕೆ.
ಹ್ಞೂ ಹ್ಞೂ
ಮತ್ತು ಜೋರ್ಲಿ ಅದು ಬಾತ್ರೂಮ್ ಕಿಟಕಿ ಇದ್ರಲ್ಲ, ಅಲ್ಲಿಂದ ಕೈ ಮಾಡಿ ಜೋರ್ಲಿ ಒದ್ರಿದ್ ನಾವು, ಬಚಾವ್ ಬಚಾವ್ ಅಂದ್ಗೇಸ್, ಮೈನೋ ಹೋಯ್ ಮನ್ಯಾಗ ಬರ್ರಿ ಈಗ ಅಂದ್ಗೇಸ್.
ಹಾಂ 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 ಹಾಂ.
ಒಂದೂವರೆ ಗಂಟೆ ಸುಮಾರಿಗೆ ಈ ಬೂಡಾ ಆಫೀಸ್ ಪಕ್ಕದಲ್ಲಿ ಇಲ್ಲೊಂದು ಅಪಾರ್ಟ್ಮೆಂಟ್ ಇದೆ, ಮೊಯ್ದೀನ್ ಖಾನ್ ಅಂತ ಅವರು ಈ ಅಪಾರ್ಟ್ಮೆಂಟ್ ಓನರು. ನಾಲ್ಕನೇ ಫ್ಲೋರಲ್ಲಿ ಇಡೀ ಫ್ಲೋರ್ಗೆ ಅವ್ರ ಮನೆ ಇದೆ. ಇನ್ನು ಎಂಟು ಮನೆ ಬಾಡಿಗೆ ಕೊಟ್ಕೊಂಡು ಇದ್ದಾರೆ. ಆರು ತಿಂಗಳ ಹಿಂದೆ ಅವ್ರಿಗೆ ಪ್ಯಾರಲಿಸಿಸ್ ಆಗಿದೆ, ಮನೆಯಿಂದ ಹೊರಗಡೆ ಹೋಗ್ತಿರ್ಲಿಲ್ಲ, ಇಲ್ಲೇ ಮೆಡಿಕೇಷನ್ ತೊಗೊಂಡು ಇದ್ದರು. ಮಧ್ಯಾಹ್ನ ಅವ್ರ ಮಗ ನಮಾಜ್ ಮಾಡಲಿಕ್ಕೆ ಬಾಗಿಲು ತೆಗೆದು ಹೋಗಿರ್ತಾನೆ. ಆಗ ಕೆಲವು ಜನ ಒಳಗಡೆ ಬಂದು ಅವ್ರ ಹೆಂಡತಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರ್ತಾರೆ. ಹೋಗಿ ಹಿಂದೆ ನಿಂತ್ಕೊಂಡು ಇವನ ಹೆಸರು ಕೇಳ್ತಾರೆ, ಎಲ್ಲಿ ಮೊಯ್ದೀನ್ ಬಾವಾ ಅಂತ. ಅದಕ್ಕೆ ಅಲ್ಲೇ ಮಲಗಿದಾರಲ್ಲ ಅಂತ ಕೇಳ್ತಾರೆ. ಇದೆಲ್ಲ ಮಾತು ಕೇಳಿಬಿಟ್ಟು ಅವ್ರು ನಡ್ಕೊಂಡು ಬರ್ತಾರೆ. ನಡ್ಕೊಂಡು ಬಂದಾಗ ಅವ್ರನ್ನ ಗುರುತಿಸಲ್ಲ, ಅವನೆಲ್ಲಿ ಅಂತ. ಅದಕ್ಕೆ ನಾನೇ ಅಂತಾರೆ, ನಾನೇ ಬಂದಿದ್ದೀನಿ ಅಂತ. ಆಮೇಲೆ ಆಯಿತು, ಆ, ನಡಿ ಅಂದ್ಬಿಟ್ಟು ಗನ್ ತಗೊಂಡು ಹೆಂಡತಿ ಮತ್ತು ಮಗಳನ್ನ ಆಗಲೇ ಬಾತ್ರೂಮ್ ಕೂಡಾಕಿರ್ತಾರೆ. ಇವನು ಕರ್ಕೊಂಡೋಗಿ ಕಿರ್ಚಾಡಬೇಡ, ಕಿರ್ಚಾಡಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಒಳಗಡೆ ಕರ್ಕೊಂಡೋಗಿ ಕೂಡಾಕ್ತಾರೆ. ಅವರು ಅಲ್ಲಿ ಬಾತ್ರೂಮಿಂದ ಕಿಟಕಿ ಗಾಜುಗಳನ್ನ ತೆಗೆದುಬಿಟ್ಟು ಹೊರಗಡೆ ಕಿರ್ಚ್ತಾರೆ. ಅದು ಎಲ್ಲ ಸಾರ್ವಜನಿಕರಿಗೂ ಗೊತ್ತಾಗಿ ಇಲ್ಲಿ ಬರ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅವರು ಹೆದರಿ ಓಡ್ತಾರೆ. ಸೊ ನಾಲ್ಕರಿಂದ ಐದು ಜನ ಇದ್ದರು ಅಂತ ಹೇಳ್ತಾರೆ. ಅದು ಕರೆಕ್ಟಾಗಿ ಕನ್ಫರ್ಮ್ ಮಾಡಬೇಕು. ಅದರಲ್ಲಿ ಕೆಲವರು ಪಿಸ್ತೂಲ್ ಹಿಡಿದಿದ್ರು ಅಂತ ಹೇಳ್ತಾರೆ. ಸೊ ಯಾವ ಉದ್ದೇಶಕ್ಕೆ ಬಂದಿದ್ದರು, ಯಾವ ಕಾರಣಕ್ಕೆ ಬಂದಿದ್ದು ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಆದರೆ ಇಲ್ಲಿ ವ- ಯಾವುದೇ ವಸ್ತು ಏನೂ ಆಗಿಲ್ಲ ಮತ್ತು ಯಾರಿಗೂ ಯಾವುದೇ ರೀತಿ ಆ, ಹಾನಿನೂ ಆಗಿಲ್ಲ. ಸೊ ಇದನ್ನು ನಾವು ಭಾಳ ಸೀರಿಯಸ್ ಆಗಿ ತಗೊಂಡು ತನಿಖೆ ಮುಂದುವರಿಸಿದ್ದೀವಿ.
ಸರ್, ಈಗ ನಾಲ್ಕೈದು ಜನರ ಕೈಲೂ ಗನ್ ಇತ್ತ ಸರ್?
Thank you. ಇಲ್ಲ, ಮೂರು ಜನದ ಹತ್ರ ಇತ್ತು ಅಂತ ಹೇಳ್ತಾರೆ.
Sir, C C T V footage ಏನಾರು ಚೆಕ್ ಮಾಡ್ತೀರಾ ಸರ್ ಈ ಏರಿಯಾದಲ್ಲಿ ಇರೋದೆಲ್ಲ?
ಚೆಕ್ ಮಾಡ್ತಾ ಇದ್ದೀವಿ, ಚೆಕ್ ಮಾಡ್ತಾ ಇದ್ದೀವಿ, ಚೆಕ್ ಮಾಡ್ತಾ ಇದ್ದೀವಿ.
ಕೂಗಾಟ ಚೀರಾಟ ಹೆಚ್ಚಾಗ್ತಾ ಇದ್ದಂತೆ ಕಳ್ಳತನ ಮಾಡುವುದನ್ನ ಬಿಟ್ಟು ಓಡಿದ ಖದೀಮರು ನಾಪತ್ತೆಯಾಗಿರೋ ದರೋಡೆಕೋರರ ಗ್ಯಾಂಗ್ ಪತ್ತೆಗೆ ಪೊಲೀಸರು ಈಗ ಜಾಲವನ್ನು ಬೀಸಿದ್ದಾರೆ. ಸ್ಥಳಕ್ಕೆ Crime ACP Sadashiv Kattimani, market ಮತ್ತು ಮಾಳಮಾರುತಿ ಪೊಲೀಸ್ ಪರಿಶೀಲನೆಯನ್ನ ನಡೆಸಿದ್ದಾರೆ. Vinod Kolkar, K M M Kannada news, Belagavi.